ಇನ್ನು ಡ್ರೋನ್ ಪ್ರತಾಪ್ಗೆ ತೀವ್ರವಾದ ಜ್ವರ ಕಾಣಿಸಿಕೊಂಡಿದೆ. ತಕ್ಷಣ ಇವ್ರನ್ನ ಈಗ ಆಸ್ಪತ್ರೆಗೆ ಕೂಡ ಕರೆದುಕೊಂಡು ಹೋಗಬೇಕು ಅಂತೇಳಿ ಸಂಗೀತ ಅವರು ಕೂಡ ಕೇಳ್ಕೊಂಡಿದ್ದಾರೆ. ಅದರಂತೆ ಬಿಗ್ ಬಾಸ್ ಮನೇಲಿ ಆಂಬುಲೆನ್ಸ್ ಕೂಡ ಬಂದಿದೆ. ಇನ್ನು ಆಂಬುಲೆನ್ಸ್ ಬಂದು ಪ್ರತಾಪ್ ಅವರನ್ನು ಕೂಡ ಸ್ಟ್ರೆಚರ್ ಮೇಲೆ ಮಲಗಿಸ್ಕೊಂಡು ಹಾಗೆ ಕರೆದುಕೊಂಡು ಹೋಗಿದ್ದಾರೆ. ಬಿಗ್ ಬಾಸ್ನಲ್ಲಿ ಬೆಳಿಗ್ಗೆ ಅಷ್ಟೊಂದು 2-3 ಸರಿ ಸಾಂಗ್ ಹಾಕಿದ್ರು ಪ್ರತಾಪ್ಗೋಸ್ಕರ, ಆದರೂ ಕೂಡ ಎದ್ದೇಳಲೇ ಇಲ್ಲ. ಇಂದು ಈ ಎದ್ದೇಳಿದ್ರೆ ನೋಡಿದ ಸಂಗೀತ ತುಂಬಾ ಬೆಚ್ಚಿ ಬಿದ್ದಿದ್ದಾರೆ. ಆಗ ತಕ್ಷಣ ಹೋಗಿ ಹತ್ತಿರದಲ್ಲಿ ನೋಡಿದಾಗ ಪ್ರತಾಪ್ಗೆ ತೀವ್ರವಾದ ಜ್ವರ ಇರೋದು ಗೊತ್ತಾಗಿದೆ. ಆಗ ತಕ್ಷಣ ಬಿಗ್ ಬಾಸ್ಗೆ ಮನವಿ ಮಾಡಿ, ದಯವಿಟ್ಟು ಬಿಗ್ ಬಾಸ್ ಅವನಿಗೆ ತೀವ್ರ ಜ್ವರ ಕಾಣಿಸಿಕೊಂಡಿದೆ, ಆಂಬುಲೆನ್ಸ್ ಯಾರು ಕಳಿಸ್ಕೊಡಿ, ಇಲ್ಲ ಯಾರನ್ನ ಕಳಿಸ್ಕೊಡಿ ಅಂತ ಕೂಡ ಕೇಳ್ಕೊಳ್ತಾರೆ. ಆಗ ಆಂಬುಲೆನ್ಸ್ ಬಂದು ವೈದ್ಯರು ಕೂಡ ಚೆಕಪ್ ಮಾಡಿದ ನಂತರ ತುಂಬಾ ಜ್ವರ ಕಾಣಿಸಿಕೊಂಡಿದೆ, ತಕ್ಷಣ ಅವ್ರನ್ನ ಕರೆದುಕೊಂಡು ಹೋಗಬೇಕು ಅಂತ ಕೂಡ ಹೇಳಲಾಗಿದೆ. ಈಗ ತಕ್ಷಣ ಪ್ರತಾಪ್ ಅವರನ್ನು ಕೂಡ ಈಗ ಕರೆದುಕೊಂಡು ಹೋಗಿದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಈಗಾಗಲೇ ಕೋವಿಡ್ ಕೂಡ ಹರಡ್ತಾ ಇದೆ. ಕೊರೋನಾ ಸೋಂಕನ್ನು ತಗ್ಗಿಗ್ಲಿದೆಯಾ ಅಂತ ಕೂಡ ಇನ್ನೂ ಸ್ವಲ್ಪ ಜನ ಮಾತಾಡ್ತಿದ್ದಾರೆ. ಏನಾಗಿದೆ ಅಂತ ಈಗ ವೈದ್ಯರು ಹೆಚ್ಚಿನ ಚಿಕಿತ್ಸೆ ನಂತರ ಗೊತ್ತಾಗಬೇಕಾಗಿದೆ. ಇನ್ನು ನಾಳೆ ವೀಕೆಂಡ್ ವಿತ್ ಸುದೀಪ ಕಾರ್ಯಕ್ರಮಕ್ಕೆ ಪ್ರತಾಪ್ ಅವರು ಬರ್ತಾರಾ ಇಲ್ವಾ ಎಂಬುದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಇನ್ನೇನು ಪ್ರತಾಪ್ ಹುಡುಗ ಗೆಲ್ಲುವಂಥ ಸ್ಪರ್ಧೆ ಅಂತ ಕೂಡ ಈಗಾಗಲೇ ಎಲ್ಲರೂ ಕೂಡ ಮಾತಾಡ್ಕೊಳ್ತಿದ್ದಾರೆ. ಇದೇ ಸಮಯದಲ್ಲಿ ಈ ಥರ ಜ್ವರ ಕಾಣಿಸಿಕೊಂಡು ಈಗ ಮನೆಯಿಂದ ಆಚೆ ಹೋಗಿರೋದು ಸಾಕಷ್ಟು ಪ್ರತಾಪ್ ಫ್ಯಾನ್ಗಳಿಗೆ ನೋವಾಗಿರುವಂಥ ಸಂಗತಿ ಅಂತ ಕೂಡ ಇರ್ಬೋದು. ಹಾಗಾದ್ರೆ ನೀವೇನಂತೀರಾ ಈ ಎಪಿಸೋಡ್ ಬಗ್ಗೆ?